ನಾ ಮಾತಾಡ್ರಿ ಹೊಸ್ತದ ಇಲ್ಲಿ ಟೇಕಾಸ್, ಇಲ್ಲಿ ಇಲ್ಲಿ ಟೇಕಾಸ್ ಕೂತ್ ಬಿಡುದು ನೀವು, ಎಲ್ಲೇ ಅಲೆಗಾಡೋದಿಲ್ಲ. ಇವೆಲ್ಲ ಪದ್ಧತಿ ಸರಿ ಕುಂಡಿರ್ಬೇಕು. ನೀವು ಹೋಗೋದ್ರ ನನಗೆ ಹೇಳುದು. ಬೆಂಕಿ ಅದಿಲ್ಲ.
ನಮಸ್ಕಾರ ಸರ್ ತಮಗೆಲ್ಲ.
ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ ಹೇಳ್ಕೊಡ್ರಿ.
ನಮ್ಮ ಪರಿಚಯ ಸರ್, ನಮ್ಮದು ಕರಜಗಿ ಅಂತೇಳಿ, ಮಹಾರಾಷ್ಟ್ರ, ಜ ತಾಲೂಕಾ, ಜಿಲ್ಲಾ ಸಾಂಗ್ಲಿ. ನಮ್ಮದು ಫತುಮಿಯಾ ರೇವಾದ್ ಸಂಘ ಕರಜಗಿ.
ಕರಜಗಿ.
ಹೌದು
ಸರ್, ಎಷ್ಟು ಜನ ಇದ್ದೀರಿ ನಿಮ್ಮ ತಂಡದಾಗ?
ನಮ್ಮ ತಂಡದಲ್ಲಿ 8 ಜನ ಅದೇವು ಸರ್.
ಹಾಂ, ಅಂದ್ರೆ ಈಗ ಎಷ್ಟು ನೀವು ಹಾಡುಗಳು ಬರ್ತಾವ ನಿಮ್ಗೆ ರಿವಾಯತ ಹಾಡುಗಳು?
ಸುಮಾರು 300 ಬರ್ತಾವ್ರಿ.
300 ಹಾಡುಗಳು ಹಾಡ್ತೀರಿ. ಅಂದ್ರೆ 300 ಹಾಡು ಆಗ್ಬೇಕಾದ್ರೆ ಒಂದ್ 2-3 ದಿನ ರೀ ಬೇಕು.
3-4 ದಿವಸ.
4 ದಿನ ಗಟ್ಲೆ ನೀವು ಕಾರ್ಯಕ್ರಮ ಮಾಡ್ತೀರಿ. ಈಗಾಗಲೇ ಎಷ್ಟು ಊರಿಗೆ ನೀವು ಕಾರ್ಯಕ್ರಮ ಕೊಟ್ಟಿದ್ರಿ?
ಸುಮಾರು ನಮ್ಮ ಜತ್ ತಾಲೂಕು ಎಷ್ಟು ಸುತ್ತಮುತ್ತ ಹಳ್ಳಿ ಅವಲ್ರಿ, ಎಲ್ಲ ಊರಿಗೆ ಕಾರ್ಯಕ್ರಮ ಕೊಟ್ಟೇವ್ರಿ ನಾವು.
ಹಾಂ ಹಾಂ, ಇದ ಮೊದಲ ಸಲ ನಮ್ಮ ಊರಿಗೆ ಬಂದಿರಿ?
ಹೌದು.
ಹಾಂ,
ಹಾಂ, ಇದೊಂದು ಸಲ. ಸರ್, ಮತ್ತೆ ಎಲ್ಲಿ ಕಾರ್ಯಕ್ರಮ ಎಲ್ಲರೇ ಬೇಸ್ ಅನ್ಸ್ಕೊಂಡಿರ್ಬೇಕಲ್ಲ ಸರ್ ಈಗ?
ಹೌದ್ರಿ, ನಾವು ತಿಕೋಟದಿಂದ 2 ಸಲ ಕಡೆ ಒಯ್ದಿದ್ದೇವ್ರಿ, ಬೆಳ್ಳಿ
ತಿಕೋಟ.
ಕಡೆ ಓದಿದ್ರಿ.
ಹಾಂ
ಕಡದ.
ಹಾಂ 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 ಸರ್, ನಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ಬಿಡ್ರಿ.
ಹಾಂ, ನಮ್ಮ 9307958788.
9307958788. ಧನ್ಯವಾದ ಸರ್. ನಿಡೋಣಿ ಗ್ರಾಮಕ್ಕೆ ನೀವು ಬಂದಿದ್ದೀರಿ. ಈ ಸಲ ಮೊಹರಮ್ಮನ ಯಶಸ್ವಿಗೊಳಿಸಲಿಕ್ಕೆ ನೀವೊಬ್ಬರು ಕಾರಣಕರ್ತರಾಗ್ರಿ ಅಂತ ಹೇಳ್ತಾ ತಮಗೆಲ್ಲ ನಮಸ್ಕಾರಗಳು ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ಕಾಕಾರ ನಮಸ್ಕಾರ ತಮ್ಗ್ರಿ.
ನಮಸ್ಕಾರ ಸರ್.
ಕಾಕಾರ, ನೀವು ಎಷ್ಟು ವರ್ಷದಿಂದ ಇದನ್ನ ರಿವಾಯತ್ ಪದ ನಡ್ಸೋ?
10-15 ವರ್ಷ ಆಯ್ತು ರೀ.
15 ವರ್ಷ ಆಯ್ತು.
ಹಾಂ ರೀ.
ಅಂದ್ರೆ ನೀವು ಹಾಡುಗಳನ್ನ ಸಂಗ್ರಹ ಮಾಡ್ಬೇಕಾರ, ಅಂದ್ರೆ ಗೋಳೆ ಮಾಡ್ಬೇಕಾರ?
ಆ ಗೋಳೆ ಮಾಡ್ಬೇಕಾದ್ರೆ ನಾನೇ ಮ್ಯಾನೇಜ್ಮೆಂಟ್ ರೀ ಅದು.
ಹಾ ಹಾ, ಅಂದ್ರೆ ಎಲ್ಲ ಕಡೆ ಗೋಳೆ ಮಾಡಿ ಸಾಹಿತ್ಯ ಯಾರು
ಹಾಂ ರೀ. ಎಲ್ಲ ಗೋಳೆ ಹಾಂ ಇವತ್ತಕ್ಕೆ ನಾವು ಮಾಡಿ ಕೊಡ್ತೀನಿ ರೀ ಎಲ್ಲರಿಗೂ.
ನೀವ ಹಾಡ ಸಾಹಿತ್ಯ ಮಾಡ್ತೀರಿ, ನೀವು ಇದು ಮಾಡ್ತೀರಿ.
ಹಾಂ ರೀ.
ಹಾ, ಅಂದ್ರ ಎಷ್ಟೋ ಎಲ್ಲ ರಿವಾಯತ್ ಮುಳುಗ್ಲಾಗ್ತಾವು, ನೀವೆಲ್ಲ ಇಷ್ಟು ಮಂದಿನ ಕರ್ಕೊಂಡ್ ಮಾಡಿದ್ರಿ, ಯಾರು ಮಾಡ್ಲಾಕ್ತೀರಿ?
ನಾವು ಹಾಂ ಎಷ್ಟು ಕಷ್ಟಪಟ್ಟು ತಯಾರು ಮಾಡ್ಲಾಕತ್ತೀವಿ ನಾವು. ಹಾಂ ರೀ.
ಈಗ ಎಷ್ಟು ಮಂದಿ ಅದಾರ ಕಾಕಾರ ಇದ್ರಾಗ?
ನಮ್ಮಲ್ಲಿ 10-15 ಮಂದಿ ಇದೇವೆ ರೀ.
15 ಮಂದಿ.
ಹಾಂ ರೀ.
ಇದೇ ತರ ನೀವು ಮಾಡ್ಕೊತ ಹೋಗ್ರಿ.
ಹಾಂ ರೀ ಸರ್.
ಯಾಕಂದ್ರ ರಿವಾಯತ್ ಪದ ಮುಣುಗ್ಲಾಕತ್ತಾವ ಈಗ.
ಹೌದು ಹೌದಲ್ರಿ.
ಯಾಕಂದ್ರ ನಮ್ಮ ಜಾನಪದ ಕಲೆ ಮುಣುಗ್ಲಾತ್ತಾವ.
ಹಾಂ, ಉಣಗ್ಲಾಕತ್ತಾವಲ್ರಿ,
ಈಗಿನ ರಿವಾಯತ್ ಪದ ಅಂದ್ರೆ ಎಷ್ಟೋ ಮಂದಿ ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ರಿ.
ಹಿಂಗಾಗಿ ಹಿಂದೆ ನಡೆದಂತ ಕತೆ. ಯಾಕಂದ್ರ ಹಸೇನ್ ಹುಸೇನ್ ಅವರ ಒಂದು ಕರಾಳ ದಿನಕ್ಕ ನಾವು ಬೆಳಿಬೇಕು.
ಅವರು ಕೀರ್ತಿ ಬೆಳಿಬೇಕಾಗ್ಯದ್ರಿ. ಹಾಂ ಹೌದಲ್ರಿ.
ನಿಮ್ಮೂರಿನ ಕೀರ್ತಿ ಅಂದ್ರೆ ಕರ್ಜಿ ಗ್ರಾಮ ಅಂದ್ರೆ ಈಗಾಗಲೇ ಹೆಸರು ಮಾಡಿದ್ರಿ.
ಕಾರ್ಜಿರಾಮ್. ಹಾಂ ರೀ. ಹಾಂ, ಹೆಸರು ಮಾಡುದಲ್ರಿ.
ಇನ್ನಷ್ಟು ಹೆಸರು ಮಾಡ್ಲಿ, ಇಡೀ ಕರ್ನಾಟಕದಿಂದ ನಿಮಗ ಪ್ರಶಸ್ತಿ ಪತ್ರಗಳು ಬರಲಿ, ಸಿಗುತ್ತೆ ಅಂತ ಹಾರೈಸ್ತಾ ಇದ್ವಿ.
ಪುರುಷೋತ್ ಸಿಗಲಿಲ್ರಿ. ಹಾಂ, ಬರೋಬರ್. ಹಾಂ ರೀ.
ನೀವೇನ್ ಮಾಡ್ಕೊಂಡಿದ್ರಿ ಕಾಕಾರ?
ಡಬ್ ಬಾರಿಸ್ತಾರೆ ಅವ್ರು.
ಹಾ, ಡಬ್ಬ.
ಹಾಂ.
ನಿಮ್ಮ ಹೆಸರು ಹೇಳ್ರಿ ಸರ್.
ಅಹಮದ್ ಪಾಷ.
ಹಾ, ಅಬು ಪಾಷ ಅವರು. ನೀವು ಏನ್ ಮಾಡ್ಕೊಂಡಿದ್ರಿ ಕಾಕಾರ?
ತಾಳ ಬರೆಸ್ತೇವೆ.
ತಾಳ ಬಾರಿಸ್ತಾ ಇದ್ದೀರಿ. ಒಳ್ಳೇದಾಗ್ಲಿ ಸರ್ ನಿಮಗೆಲ್ಲ.
ಅವ್ರು ಬೊನಾರಿ ಬಂದಾರ ನೋಡ್ರಿ ಅವ್ರು.
ಅವ್ರ ಮೇನ್ ನಮ್ಮಲ್ಲಿ ಇವ್ರಿ ಹಾಡೋರು.
ಮೇನ್.
ಅವ್ರಿಗೆ ಕೇಳಿದಾರ ಇದು.
ಇಲ್ರಿ, ನಾವ್ ಅದ್ಲ ಎಲ್ಲ
ಎಲ್ಲ ಆಗ್ಯದ ರೀ, ಮಾಹಿತಿ ಆಗ್ಯದ.
ಇವ್ರ ಹಿಂದಕಿನ ಹಿರಿಯಾರ್ರಿ, ಅನ್ನ ಬಂದವ್ರಿ ಇವ್ರು.